HAVERI ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನ ಕುಡುಪಲಿ ಗ್ರಾಮದಲ್ಲಿ MKBS ಶಾಲೆ ಆವರಣದಲ್ಲಿ 2024-25ನೇ ಸಾಲಿನ ದೊಡ್ಡಗುಬ್ಬಿ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟ. ಹೌದು ವೀಕ್ಷಕರೇ, ರಟ್ಟೀಹಳ್ಳಿ ತಾಲೂಕಿನ ಕುಡುಪಲಿ ಗ್ರಾಮದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆಯ ಆವರಣದಲ್ಲಿ ದೊಡ್ಡಗುಬ್ಬಿ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟ ಜರುಗಿತು. ಈ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಉಣಿಸುವ ಮುಖಾಂತರ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು, SDMC ಅಧ್ಯಕ್ಷರು, ಸದಸ್ಯರು, ಸಹಾಯಕ ನಿರ್ದೇಶಕರು, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ತಾಲೂಕು ಪಂಚಾಯತ್ ಅಧಿಕಾರಿಗಳು ಹಿರೇಕೆರೂರು ಮತ್ತು ಊರಿನ ಹಿರಿಯರು, ಊರ ಮುಖಂಡರು ಚಾಲನೆ ನೀಡಿದರು. ಈ ದೊಡ್ಡಗುಬ್ಬಿ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಹಾಯಕ ನಿರ್ದೇಶಕ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ತಾಲೂಕು ಪಂಚಾಯತ್ ಹಿರೇಕೆರೂರಿನ ಅಧಿಕಾರಿಗಳಾದ ಶ್ರೀ ಎಚ್ ಎಚ್ ಜಾಡರವರು ಮಾತನಾಡಿ, ಈ ಕ್ರೀಡಾಕೂಟವನ್ನು ಎಲ್ಲ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಇಲಾಖೆಯ ನಿಯಮದಂತೆ ಅವಳಿ ತಾಲೂಕುಗಳಾದ ಹಿರೇಕೆರೂರು ಮತ್ತು ರಟ್ಟೀಹಳ್ಳಿ ಎರಡೂ ತಾಲೂಕಿನಲ್ಲಿ ಈಗಾಗಲೇ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಗಳು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದ್ದಾವೆ. ಈ ಕ್ರೀಡಾಕೂಟಕ್ಕೆ ಆಯಾ ಕ್ಲಸ್ಟರ್ನಲ್ಲಿರುವಂತಹ ಶಾಲೆಗಳ SDMC ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರ, ಊರಿನ ಮುಖಂಡರ ಕೊಡುಗೆ ಬಹಳ ವಿಶಿಷ್ಟವಾಗಿದೆ. ಎಲ್ಲರೂ ಸಹ ಈ ಒಂದು ಕ್ರೀಡಾಕೂಟದ ಯಶಸ್ವಿಗೆ ತನು ಮನ ಧನ ಸಹಾಯ ಮಾಡುವ ಮುಖಾಂತರ ಈ ಕ್ರೀಡಾಕೂಟಕ್ಕೆ ಮೆರಗನ್ನು ತಂದಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕುಡುಪಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಮಹೇಶ್ ಚಿಕ್ಕಗೌಡರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಮುದ್ದು ಮಕ್ಕಳ ಪಾಠದ ಜೊತೆಯಲ್ಲಿ ಈ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಗಳನ್ನು ಇಟ್ಟಿರೋದ್ರಿಂದ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ದೈಹಿಕವಾಗಿ ಶಕ್ತಿಯನ್ನ ಮತ್ತು ಚೈತನ್ಯವನ್ನ ತುಂಬಿದಂತಾಗುತ್ತೆ. ಹಾಗೂ ಹಿರೇಕೆರೂರು ಮತ್ತು ರಟ್ಟೀಹಳ್ಳಿ ಅವಳಿ ತಾಲೂಕಿನ ಈ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಗಳನ್ನು ಪ್ರತ್ಯೇಕವಾಗಿ ರಟ್ಟೀಹಳ್ಳಿ ತಾಲೂಕಿನ ಕ್ರೀಡಾಕೂಟ ಎಂದು ನಡೆಸಬೇಕೆಂದು ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡರು. ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಕ್ರೀಡಾಕೂಟದ ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಹೇಮಣ್ಣ ಮುದಿರೆಡ್ಡಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀ ಬಸನಗೌಡ ಕರೇಗೌಡರ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶಿವನಗೌಡ ಹಾರನಹಳ್ಳಿ, ಮಂಜನಗೌಡ ಗುಡದಹಳ್ಳಿ, ಹಾಲೇಶ್ ಮಣಕೋರ್, ಶರಣಪ್ಪ ಮುಲಿಮನಿ, ಸುರೇಶ್ ಸವಣೂರು, ಶರಣಪ್ಪ ರಾಮಗಿರಿ, ಶ್ರೀ ಕರಿಯಪ್ಪ ಚೌಡಕ್ಕಳವರ್, SDMC ಅಧ್ಯಕ್ಷರು ಹೆಣ್ಣು ಮಕ್ಕಳ ಶಾಲೆ, ಶ್ರೀ ಮಹೇಶ್ ಕುಸ್ಗೂರು, SDMC ಅಧ್ಯಕ್ಷರು, ಗಂಡು ಮಕ್ಕಳ ಶಾಲೆ ಶ್ರೀಮತಿ ರೂಪಾ ಹರಪನಹಳ್ಳಿ, ಶ್ರೀಮತಿ ಲತಾ ಕುಸ್ಗೂರು ಹಾಗೂ SDMC ಎರಡೂ ಶಾಲೆಗಳ ಸದಸ್ಯರು, ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಮುದ್ದು ಮಕ್ಕಳು ಮತ್ತು ಆಯಾ ಗ್ರಾಮದಿಂದ ಆಗಮಿಸಿದ ಕ್ರೀಡಾ ಅಭಿಮಾನಿಗಳು, ಸ್ಥಳೀಯ ಕ್ರೀಡಾ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು Yallappa Marathe, A1 Kannada news, Hirekerur.
ಈ ದಿನ ನಾವು ಕುಡುಪಲಿ ಗ್ರಾಮದಲ್ಲಿ ಗಂಡು ಮಕ್ಕಳ ಹಾಗೂ ಹೆಣ್ಣು ಮಕ್ಕಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೊಡ್ಡಗುಬ್ಬಿ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟವನ್ನ ಎಲ್ಲ ಗಣ್ಯರ ನೇತೃತ್ವದಲ್ಲಿ ಉದ್ಘಾಟನೆಯನ್ನ ನೆರವೇರಿಸಿದ್ದೇವೆ. ಇಲಾಖೆಯ ನಿಯಮದಂತೆ ಹಿರೇಕೆರೂರು ಮತ್ತು ರಟ್ಟೀಹಳ್ಳಿ ಎರಡೂ ತಾಲೂಕಿನಲ್ಲಿ ಈಗಾಗಲೇ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟಗಳು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದಾವು. ಆ ಕ್ರೀಡಾಕೂಟಕ್ಕೆ ಆಯಾ ಕ್ಲಸ್ಟರ್ ನಲ್ಲಿರ್ತಕ್ಕಂಥ ಆಯಾ ಶಾಲೆಗಳ SDMC ಸಮುದಾಯ, ಆ ಗ್ರಾಮದ ಕೊಡುಗೆ ಬಹಳ ವಿಶಿಷ್ಟವಾಗಿದೆ. ಎಲ್ಲರೂ ಸಹ ಈ ಒಂದು ಕ್ರೀಡಾಕೂಟದ ಯಶಸ್ವಿಗೆ ಬಹಳಷ್ಟು ದಾನಿಗಳು ಸಹ ಇಲ್ಲಿ ನೆರವನ್ನ ನೀಡಿದ್ದಾರೆ. ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ, ಮಕ್ಕಳ ಸರ್ವಾಂಗೀಣ ಪ್ರಗತಿಗಾಗಿ SDMC ಅವರು ಸಮುದಾಯದ ಪಾತ್ರ ಬಹು ಮುಖ್ಯವಾಗಿದೆ. ಹೀಗಾಗಿ ಬಹಳ ಯಶಸ್ವಿಯಾಗಿ ನಮ್ಮ ಕ್ರೀಡಾಕೂಟಗಳು ಈ ತಾಲೂಕಿನಲ್ಲಿ ಹಿರೇಕೆರೂರು, ರಟ್ಟಿಹಳ್ಳಿಯಲ್ಲಿ ಜರುಗ್ತಾ ಇದಾವು. ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸರ್.
ತಮ್ಮ ಹುದ್ದೆ ಸರ್?
ನಾನು ಸಹಾಯಕ ನಿರ್ದೇಶಕರು, ಪ್ರಧಾನ ಮಂತ್ರಿ ಶಕ್ತಿ ಪೋಷಣ್ ನಿರ್ಮಾಣ ಯೋಜನೆ, ತಾಲೂಕ್ ಪಂಚಾಯತ್ ಹಿರೇಕೆರೂರು.
ಒಂದು ಶಾಂತಿಯುತವಾಗಿ ಆಟ ನಡೆಸ್ಕೊಡ್ಬೇಕಂತ ಕೇಳ್ಕೊತೇವೆ. ಹಾಗೂ ತಾಲೂಕಾ ಮಟ್ಟನ ಹಿರೇಕೆರೆ, ರಟ್ಟೀಹಳ್ಳಿ ಸೇರಿ ತಾಲೂಕಾ ಮಟ್ಟ ಮಾಡ್ತಾ ಇದಾರಲ್ಲ, ಅದನ್ನ ಸಪರೇಟ್ ಆಗಿ ರಟ್ಟೀಹಳ್ಳಿ ಮಾತ್ರನೇ ತಾಲೂಕಾ ಮಟ್ಟ ಏರ್ಪಡಿಸ್ಬೇಕು, ಹಿರೇಕೆರೆದ ಬೇರೆ ತಾಲೂಕಾ ಮಟ್ಟ ಏರ್ಪಡಿಸ್ಬೇಕು. ಹಂಗಾದ್ರೆ ಪ್ರತಿಭೆಗಳಿಗೆ ಅನುಕೂಲ ಮಾಡಿಕೊಟ್ಟಂಗ ಆಗತ್ತೆ ಅಂತಂದು ಮೇಲಾಧಿಕಾರಿಗಳನ್ನ ಕೇಳ್ಕೊಳ್ತೇವೆ. ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷ ಮಹೇಶ್ ಗೌಡ್ರು.